Vasista Maharshi ಇಕ್ಷ್ವಾಕು ವಂಶದ ರಾಜಪುರೋಹಿತರು. ಬಹಳ ವರ್ಷಗಳಿಂದ ದಶರಥ ಮಹಾರಾಜನಿಗೆ ಮಕ್ಕಳಾಗದಿದ್ದಾಗ ಪುತ್ರಕಾಮೇಷ್ಠಿಯಾಗವನ್ನು ಮಾಡಲು ಹೇಳ್ತಾರೆ. ಯಜ್ಞದಿಂದ ಪ್ರಸಾದವಾಗಿ ಪಾಯಸ ಬರುತ್ತೆ. ಆ ಪಾಯಸವನ್ನು ತನ್ನ 3 ಜನ ಪತ್ನಿಯರಿಗೆ ನೀಡ್ತಾನೆ. ಅದರ ಫಲದಿಂದ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಎಂಬ ರಾಜಕುಮಾರರ ಜನನವಾಗುತ್ತೆ. ವಸಿಷ್ಠರು ನಾಲ್ವರೂ ರಾಜಕುಮಾರರಿಗೆ ಗುರುಗಳಾಗಿ ಸಕಲ ಶಾಸ್ತ್ರಗಳ ಶಿಕ್ಷಣವನ್ನ ನೀಡ್ತಾರೆ. ವಿಶ್ವಾಮಿತ್ರರು ರಾಕ್ಷಸರ ಉಪಟಳಕ್ಕೆ ಪರಿಹಾರ ಅರಸುತ್ತಾ ಬಂದಾಗ ವಸಿಷ್ಠರು ದಶರಥನಿಗೆ ಹೇಳಿ ರಾಮ ಲಕ್ಷ್ಮಣರನ್ನು ವಿಶ್ವಾಮಿತ್ರರೊಂದಿಗೆ ಕಳಿಸಲು ಒಪ್ಪಿಸ್ತಾರೆ. ಮುಂದೆ ರಾಮ ಸೀತೆಯರ ವಿವಾಹವೂ ಕೂಡ ವಸಿಷ್ಠರ ನೇತೃತ್ವದಲ್ಲೇ ನೆರವೇರುತ್ತೆ. ಶ್ರೀರಾಮಚಂದ್ರನ ಜನನದಿಂದ ಹಿಡಿದು ವನವಾಸ ಹಾಗೂ ಸರಯೂ ನದಿಯಲ್ಲಿ ಲೀನವಾಗುವವರೆಗೂ ವಸಿಷ್ಠರು ಶ್ರೀರಾಮನಿಗೆ ಮಾರ್ಗದರ್ಶಕರಾಗಿರುತ್ತಾರೆ. ವಸಿಷ್ಠರು ಮಾನವ ಕುಲಕ್ಕೆ ಕೊಟ್ಟ ಅಮೂಲ್ಯವಾದ ಉಡುಗೊರೆ ಯೋಗ ವಾಸಿಷ್ಠ. ಇದು ವಸಿಷ್ಠರು ಶ್ರೀರಾಮನಿಗೆ ಬೋಧಿಸಿದ್ದು. ಮನುಷ್ಯನ ಸೃಷ್ಟಿಯ ರಹಸ್ಯ, ಜೀವನ ಹಾಗೂ ಮುಕ್ತಿಯ ಮಾರ್ಗದ ಬಗ್ಗೆ ಇದರಲ್ಲಿ ಸ್ಪಷ್ಟವಾದ ಉಲ್ಲೇಖವಿದೆ. ವಸಿಷ್ಠರ ಪತ್ನಿ Arundhathi. ಆಕೆ ನಾರದ ಮುನಿಯ ಸಹೋದರಿ ಹಾಗೂ ಮಹಾಪತಿವ್ರತೆ. ಒಮ್ಮೆ ಅಗ್ನಿದೇವನ ಪತ್ನಿ ಸ್ವಾಹ ಸಪ್ತರ್ಷಿಗಳ ಮಡದಿಯ ರೂಪ ತಾಳುವುದಕ್ಕೆ ಪ್ರಯತ್ನ ಪಟ್ಟಾಗ ಅರುಂಧತಿಯ ಪಾತಿವ್ರತ್ಯದಿಂದ ಆಕೆಯ ರೂಪವನ್ನು ತಾಳಲು ಆಗೋದಿಲ್ಲ. Arundhathi ಹಾಗೂ ವಸಿಷ್ಠರ ದಾಂಪತ್ಯ ಸ್ಮರಣೀಯ. ಈಗಲೂ ಸಹ Arundhathi ಹಾಗೂ ವಸಿಷ್ಠರ ದಾಂಪತ್ಯದ ಸಂಕೇತವಾಗಿ ವಿವಾಹದ ಸಂದರ್ಭದಲ್ಲಿ Arundhathi ಮತ್ತು ವಸಿಷ್ಠ ನಕ್ಷತ್ರವನ್ನು ತೋರಿಸುವ ಸಂಪ್ರದಾಯವಿದೆ.